ಎಲ್ಲರಿಗೂ ನಮಸ್ಕಾರ. ನಾವು ಈ ದಿನ ನಿಮಗೆ ತಿಳಿಯಪಡಿಸುತ್ತಿರುವುದೇನೆಂದರೆ ಕೊರಟಗೆರೆ ತಾಲೂಕು ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಾಲಯದ ಪ್ರಾಮುಖ್ಯತೆ ಮತ್ತು ಹಿನ್ನೆಲೆ. ಧನ ಪ್ರಾಪ್ತಿಗಾಗಿ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಾಲಯಕ್ಕೆ ಭೇಟಿ ನೀಡಿ ಆಲಯದ ಮಹಿಮೆಯ ಬಗ್ಗೆ ತಿಳಿಯಿರಿ. ಭಕ್ತರು ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬದಂದು ಅಪಾರ ಸಂಖ್ಯೆಯಲ್ಲಿ ಭೇಟಿ ನೀಡುವ ಗೊರವನಹಳ್ಳಿಯ ಮಹಾಲಕ್ಷ್ಮಿ ದೇವಾಲಯದ ಬಗ್ಗೆ ನೀವು ತಿಳಿಯಲೇಬೇಕು. ಭಕ್ತರು ಅತಿ ಮುಖ್ಯವಾಗಿ ವಿಶಿಷ್ಟ ದೇವಾಲಯಗಳಿಗೆ ಹೋಗಿ ಬೇಡಿಕೆ ಸಲ್ಲಿಸುತ್ತಾರೆ. ಅಂತಹ ದೇವಾಲಯಗಳಲ್ಲಿ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಾಲಯ ಕೂಡ ಒಂದಾಗಿದೆ. ಕರ್ನಾಟಕ ರಾಜಧಾನಿ ಬೆಂಗಳೂರಿನಿಂದ ಎಂಬತ್ನಾಲ್ಕು ಕಿಲೋಮೀಟರ್ ಹಾಗೂ ಜಿಲ್ಲಾ ಕೇಂದ್ರವಾದ ತುಮಕೂರಿನಿಂದ ಮೂವತ್ತೈದು ಕಿಲೋಮೀಟರ್ ಹಾಗೂ ತಾಲೂಕು ಕೇಂದ್ರವಾದ ಕೊರಟಗೆರೆಯಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಾಲಯವಿದೆ. ಈ ಸನ್ನಿಧಿಗೆ ತುಮಕೂರು ಜಿಲ್ಲೆಯ ಕೊರಟಗೆರೆಯಿಂದ ಸುಲಭವಾಗಿ ಬಸ್ಸುಗಳು ಲಭ್ಯವಿದೆ. ಈ ಸನ್ನಿಧಿಗೆ ಹಲವಾರು ಭಕ್ತರು ವಾರದ ಶುಕ್ರವಾರದಂದು ಅಪಾರವಾದ ಭಕ್ತರು ದೇವಿ ದರ್ಶನಕ್ಕೆ ಬರುತ್ತಾರೆ. ಇಲ್ಲಿ ಮಹಾಲಕ್ಷ್ಮಿ ಆಲಯ ಹೊರತು ಪಡಿಸಿ ಮಾರಿಕಾಂಬ ದೇವಿ ಮತ್ತು ನಾಗದೇವರಾದ ಮಂಚಲ ನಾಗಪ್ಪ ದೇವರನ್ನು ದರ್ಶಿಸಿಕೊಳ್ಳಬಹುದು. ಆಲಯದ ವಿವರ: ಹತ್ತಿರದ ನಗರ ಕೊರಟಗೆರೆ ತಾಲೂಕು. ಭೇಟಿ ನೀಡಲು ಉತ್ತಮ ಸಮಯವೇನೆಂದರೆ ವರ್ಷದ ಎಲ್ಲ ಸಮಯದಲ್ಲೂ ಭೇಟಿ ನೀಡಬಹುದು. ಹಾಗೂ ದೇವಾಲಯದ ಪ್ರವೇಶ ಸಮಯ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಮತ್ತು ಸಂಜೆ ಐದು ಮೂವತ್ತರಿಂದ ರಾತ್ರಿ ಎಂಟರವರೆಗೆ. ಈ ದೇವಾಲಯದಲ್ಲಿ ಛಾಯಾಗ್ರಹಣಕ್ಕೆ ಅನುಮತಿ ಇರುವುದಿಲ್ಲ. ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಾಲಯದ ಇತಿಹಾಸವೇನೆಂದರೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಾಲಯವು ಸಾವಿರದ ಒಂಬೈನೂರು ದಶಕದಲ್ಲಿ ಆರಂಭವಾಗಿದೆ. ಅಬ್ಬಯ್ಯ ಎಂಬ ವ್ಯಕ್ತಿ ತನ್ನ ಮನೆಯಲ್ಲಿ ಮಹಾಲಕ್ಷ್ಮಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸಲು ಆರಂಭಿಸಿದನು. ನಂತರ ಅವನ ಸಹೋದರ ತೋಟದಪ್ಪ ದೇವಿಯ ಕನಸಿನ ಸೂಚನೆಯಂತೆ ಮಹಾಲಕ್ಷ್ಮಿ ದೇವಾಲಯವನ್ನು ನಿರ್ಮಿಸಿದನು. ಸಾವಿರದ ಒಂಬೈನೂರ ಹತ್ತರಿಂದ ದೇವಾಲಯವು ನಿರ್ಲಕ್ಷ್ಯಕ್ಕೆ ಒಳಗಾಯಿತು. ಆದರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಕಮಲಮ್ಮ ಎಂಬ ಮಹಿಳೆಯು ದೇವಾಲಯವನ್ನು ನವೀಕರಿಸಿದಳು ಮತ್ತು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಲ್ಲಿ ನೆಲೆಸಿ ಪೂಜೆ ಸಲ್ಲಿಸಲು ಪ್ರಾರಂಭಿಸಿದಳು. ಈ ದೇವಾಲಯವನ್ನು ದರ್ಶಿಸಲು ಬೇರೆ ಬೇರೆ ಪ್ರದೇಶಗಳಿಂದ ಹಾಗೂ ಬೇರೆ ರಾಜ್ಯಗಳಿಂದ ಸಹ ಬಂದು ಈ ದೇವಿಯ ದರ್ಶನವನ್ನು ಪಡೆದು ತಮ್ಮ ಮನೆಗೆ ಲಕ್ಷ್ಮಿ ಬರುವಂತೆ ತಾವು ಹರಕೆ ಕಟ್ಟಿಕೊಳ್ಳುತ್ತಾರೆ. ಇಲ್ಲಿಗೆ ಬಂದು ಹೋದ ನಂತರವೇ ತಮ್ಮೆಲ್ಲ ಹರಕೆಗಳು ಈಡೇರುತ್ತವೆ ಎಂಬುದು ಇಲ್ಲಿನ ಭಕ್ತರ ನಂಬಿಕೆಯಾಗಿದೆ. ಒಟ್ಟಿಗೆ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ಕೇಳಿದ್ದನ್ನು ಕರುಣಿಸೋ ಧನಲಕ್ಷ್ಮಿ, ಸಂತಾನವನ್ನು ಕರುಣಿಸುವ ಸಂತಾನ ಲಕ್ಷ್ಮಿ ಈ ಗೊರವನಹಳ್ಳಿ ಕ್ಷೇತ್ರವಾಗಿದೆ. ಇದೇ ರೀತಿಯ ಇನ್ನೂ ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ ಮಧುಗಿರಿ ಚಾನಲನ್ನು ಫಾಲೋ ಮಾಡಿಕೊಳ್ಳಿ. ಧನ್ಯವಾದಗಳು.